ಒಂಜಿ ಸುದೆ ಉಂಡು. ಅಂಚ ಯಾನ್ ತೂಲಿ. ಹಾಯ್ ಹಾಯ್, ನಮಿತ್ತೆ ಶೈನಿ ಅಕ್ಕನ ಇಲ್ಲಲುಲ್ಲ ಪಿದಡೀರ್ ನಮ್ಮ ಗಾಯ್ಸ್ ನಗ್ಲು ಲಾಗ್ ಲಾಗ್.
ಅಲ್ಲಿ ತೂಲೆ ಏತ್ ಪರ್ದು ಕಪ್ಪೆದ ಗಿನ್ನೆಲ್ ತೂಲೆ ಗೈಸ್.
ಬನ್ನಿ, ಶೈನಿ ಅಕ್ಕ ನನ್ನಿ. Hi guys, welcome back to my YouTube channel. ಯಾನಿತ್ತೆ ದಾದಲಾಗು ಮಂತಂದುಲ್ಲೆ ಪಂಡ, ಇತ್ತೆ ನಮ್ಮ ನರಿಮುಗುರು ಶಾಂತಿಗೋಡು ಸೈಡ್ ಒಂಜಿ ಸುದೆ ಉಂಡು. ಅಂಚ ಯಾನ್ ಬೊಕ್ಕೊಂಜಿ ಬಾಬೆ, ನಮ್ಮ ಯಶಾನ್, ಅದೇ ಯಶಾನ್ ಬಾಬೆ ಉಲ್ಲೆರ್, ಬೊಕ್ಕ ರಾಜೇಶನ್ನೇ, ಬೊಕ್ಕ ಮುಲ್ಪ ಮಾಮಲ್ಲೆರ್. ಅಗ್ಲು ಪೂರ ಪೋದು ನಮ್ಮ ಇತ್ತೆ ಸುದೆಕ್ ಪೋಪುನಗ್ಲು. ಅಂಚಿತ್ತೆ ಎಂಕ್ಲ ಗಾಯ್ಸ್ನಗ್ಲು ಪೂರ ಪೋಂದುಲ್ಲ. ಮೂಲು ಕರೆಂಟ್ ಇಜ್ಜಿ, ಚೂರು ವರ್ಕ್ ಇತ್ತುಂಡು, ಕರೆಂಟ್ ಇಜ್ಜಿ. ಅಂಚಿತ್ತೆ ಪೋಂದುಲ್ಲ ನಮ್ಮ ಬಳಿ ಪೋದು ಬರ್ಕ ಪೋಪುನ ಸೀನಿ. ಮೂಲು ತೂಲಿ. ಹಾಯ್ ಹಾಯ್ ಓಯ್, ದೂರ ಇರು ಬಿದಾಡ್ನೆ ಪಲ್ನಿ. ಯಾಂಕ್ ಎನ್ನೆಗಿರು ಆನ್ಸರ್ ಮಂತಾರ ನಾನು. ಇರು ದೂರ ಬಿದಾಡ್ನೆ ಓಡಿಗೆ ಮುಲ್ಪದೇನಾ? ಅಂಚ ಬಲೆ ಪೋಯ್. ನಮ್ಮ ಇತ್ತೆ ರಾಜಧಾನಿ ಬರೀ ಇದು ನಮ್ಮ ನಮ್ಮಿತ್ತೆ ಶೈನಿ ಅಕ್ಕನ ಇಲ್ಲಲುಲ್ಲ. ಅದು ವರ್ಕ್ ಹೋತೇರು. ಮತ್ತೆ ಮೂಲು ಕರೆಂಟ್ ಇಜ್ಜಿ ಎಂಕ್ಲ. ಮುಂಚೂರು ವರ್ಕ್ ಎಲ್ಲಿ ವರ್ಕ್ ಇತ್ತದು. ಅಂಚ ಬಿದಾಡ್ನು. ಮತ್ತೆ ಮಾಮನಗ್ಲು ಪೂರ, ರಾಜಣ್ಣನಗ್ಲು ಪೂರ ಬರಡಾತಿ. ಅದನ್ನ ವೈಟ್ ಮಂತು ಉಲ್ಲೆ ಬತ್ತುರ್ಕ. ಬೊಕ್ಕ ಸುದಿಕ್ ಪೋಪುನ ಅಲ್ಪದ ಲಾಗ್ ಪೂರ ತೂಪಾಯ. ಫ್ಯಾಷನ್ ಲಾಗ್. ಅತಿ ದೊಡ್ಡ ಪ್ರಾಣಿ ಪ್ರೇಮಿ ರಾಜೇಶ್, ರಾಜೇಶ್ ನರಿಮುಗುರು ಬಜಪ್ಪಲ ಹಾಕಿರಲ್ಲಿ ಪ್ರಾಣಿ ಪ್ರೇಮಿ. Full work busy.
Reels star.
Reels star, comedy star, comedy Kiladi. ಪಿದಡೀರ್ ನಮ್ಮ ಗಾಯ್ಸ್ ನಗ್ಲು. ರಡ್ಡ್ ಗಾಯ್ಸ್ ನಗ್ಲು ಇದ್ರ ಬಂದಿಲ್ಲ ಗೊತ್ತಿಪ್ಪು ನಗ್ಲಿಗೆ ರೂಟ್ ಪೂರ. ಲಾಸ್ಟ್ ಟೈಮ್ ಪೋತೆ ಫಸ್ಟ್ ಯಾನ್ ಲಾಗ್ ಮನ್ಪುನಾಗ ಲಾಗ್ ಫಸ್ಟ್ ಬರ್ದನೆ ಬಂಡೆ ನಾವು ಸುದಿತ್ತ. ಅಂಚ ಒಂಜಿ ಇಂಟ್ರೆಸ್ಟ್ ಒಂಜಿ ಐನ್ ಮರಪೇರ ಬಲ್ಲಿತೆ. ಅಂಚಿತ್ತೆ ಅಲ್ಪದೆ ಲಾಗ್ ಲಾಗ್ ಮಂತೊಂದಿಲ್ಲೆ ಪೋಂದಿಲ್ಲೆ. ನಮ್ಮೊಟ್ಟಿಗೆ ಒಂಜಿ ಇಶಾನ್ ಬಾಬೆ, ಯಶಾನ್ ಬಾಬೆ ಇಲ್ಲಿ. ನಮ್ಮೊಟ್ಟಿಗೆ ರಾಜುಬಾಯ್ ಇಲ್ಲಿ, ರಾಜುಬಾಯ್ ಶೈನಿ ಅಕ್ಕನ ಅಮ್ಮಿರಲ್ಲಿ. ಓ ಶೈನಿ ಅಕ್ಕನ ತೋಟ, ಬೀಜದ ಕೂಪು ನಡತ ಓಪನಿಗೆ. ಅಂಚ ನೆಟ್ಟೆ ನಡತ ಓಪನಿಗೆ ಹರ ಮಸ್ತ್ ಪೋಡು ದಾದಾ ತುಕ ಫುಲ್ಲು ಕಂಪ್ಲೀಟ್ ಲಾಗ್ ಮಾಡಿದೆ. ಪೋಂದಿಲ್ಲ ಬಲೆ ಪೋದ್ ಬರ್ಕ. ಬುಕ ವಿಶೇಷ ಪುರ ಬಾರಿ ಇಂಟ್ರೆಸ್ಟೆಡ್ ಪೋಂದಿಲ್ಲಾರು ಸುದೆಕ್ಕೂರ ಪಲ್ಲೊಂಜಿ ರಡ್ಡು ಪಾತಿರ್ಲಿ.
ಮೀನು ಹತ್ತಿರ.
ಮೀನು ಏತು ಬತ್ತುವಾರು ಮೀನು?
ಮೀನು ತೂಕ ಒಂದು ಅರ್ಧ ಕೆಜಿ ಬರ್ತದೆ.
ಎಲ್ಲ ಮದಿಮೆಗ ಫ್ರಿಜ್ ಎಲ್ಲ ಮದಿಮೆ. ಗಾಯ್ಸ್, ನಮ್ಮ ರಾಜೇಶ್ ಅಣ್ಣನ ಎಲಂಜಿ ಏಪ ಏಪ ಸೆಪ್ಟೆಂಬರ್ 5ಗೆ ಮದಿಮೆ. ಪೂರೆಲ್ಲ ಬರಡ. ಕೆಮ್ಮೈ ದೇವಸ್ಥಾನ, ವಿಷ್ಣುಮೂರ್ತಿ ದೇವಸ್ಥಾನ ಬತ್ತದೊಂಜಿ ಕವರ್ ದಿಡ್ಲೆ. ಸ್ಪಾನ್ಸರ್ ಯಾನ್ ಸ್ಪಾನ್ಸರ್ ಯಾನ್ ಇಂಟ್ರೊಡ್ಯೂಸ್ ಮನ್ಪುನೆ ಫುಲ್ಲು. ಬೇರೆ ಮದಿಮೆಗೆ ಬಲೆ ಇನ್ವಿಟೇಷನ್ ಇಜ್ಜ, ಇನ್ವಿಟೇಷನ್ ತಿಕ್ಕದನಕ್ಲು ಪೂರ ಬರೋಡು. ಫುಲ್ಲು ರಶ್ ಆವಡು, ಮನಸ್ಸು ಪೂರ ಖಾಲಿ ಆವಡು. ಫುಲ್ಲು ಗಮ್ಮತ್ ಮನ್ಪು ಅಂತೀರಿ. ಎನ್ನ ಚಾನಲ್ ಪನೀರ್ ಪಂತೆ ಪೂರ ಮುಂಡೆ ಚೌನೆತ್ತು ಬಲೆ ಪೂರೆಲ್ಲ. ಸೆಪ್ಟೆಂಬರ್ 5ಗೆ ಕೆಮ್ಮಾಯಿ ವಿಷ್ಣುಮೂರ್ತಿ ಟೆಂಪಲ್ ಮದಿಮೆ. ಬುಕ್ಕ ಆನಿ ನೈಟ್ ಡಿನ್ನರ್ ಪೂರ ಉಂಡು. ಡಿನ್ನರ್ ಕೋರ್ದೈ ಪೂರ ಉಂಡು. ಬಲಿ ಗಟ್ಟಿ ಮನಸ್ಸು ಅಂತ ಪೋಲಿ. ಕವರ್ ಇಜ್ಜಿನಲ್ಲ, ಕವರ್ ದೀಜಿನಲ್ಲ ಅವು ಬತ್ತು ಗಮ್ಮತ್ ಮನಸ್ಸು ಬಂತು ಪೋಲಿ. ಎಂಚ ಮನ್ಪರ್ ರಾಯಸಣ್ಣ? ಎಂಚ ಮದಿಮೆಗೆ ಪೂರ ಬರಡತೆ? ಬರಡಂದು ಬಲ್ಲೆ ಬರಡ. ಸುಮಾರು ಮನಸ್ಸಿಜ್ಜಿಗೆ ಬರಡು ಎಂಚ ಯಾನ್ ಲಾಗ್ ಲಾಗ್ ಅಂಜೆ ಯೂಟ್ಯೂಬ್ ಬರ್ಪುಂಡು.
ಎಂಕಲ್ ಇಂಚ ಸುದ್ದಿ ಎತ್ತೊಂದು ಬರ್ತದೆ.
ಯೂಟ್ಯೂಬ್ ಬರ್ಪುಂಡು. ಪಾತೆರಲಿ ಆರ್ ಮಣಿ ಪೂಜೆ ಸುದಕ್ಕೆ ಮೀನ ತೀರುಂಡ ಬೇರೆ ನೋಡ. ಬೇರೆ ಫುಲ್ ಫುಲ್ ಫಾಶ್ ಅದು ಬೇಲೆ ಅದು ಬರೋದಿಲ್ಲ. ಇಲ್ಲಿ ರೋಡು ನೋಡಿ ನೋಡಿ ಸ್ವಾಮಿ, ಇಲ್ಲಿ ರೋಡು ನೋಡಿ. ಗಾಯ್ಸ್, ನಮ್ಮ ಸುದೇತ ರೀಚ್ ಒಂದು ಬತ್ತ. ನನ್ನ ಒಂಚೂರು ಒಂಜಿ ಅರ್ಧ ಪ್ಯಾರ ಅಂಚೆ ಅರ್ಧ ಪ್ಯಾರ ಎತ್ತ ರೀಚ್ ಆಯ್ ಅರ್ಧಲ ಇಜ್ಜಿ ತೋಜೊಂದುಂಡಲ್ಲಿ ಚಪ್ಪ ತೂಪವೇ ಬಲೆ.
ಸುದೆ ಎತ್ತೊಂದು ಬರ್ತದೆ.
ಇಲ್ಲಂದೆ ತೋಜುಂಡು ರೀಚ್ ಆತಿತ್ತೆ ಜಪ್ಪದು ಪೋಡತೆ. ಸುದಕ್ಕೆ ಜಪ್ಪುಂಡು. ನೀರು ಆತ್ ಮಲ್ಲ ಇಜ್ಜಿ, ಚೂರು ಚೂರು. ನೋಡಿ ಸ್ವಾಮಿ, ತುಲೆ ಸುತ್ತೆ ಮಲ್ಲ ಸುದ್ದಿ ಅಂಚಿಗಿತ್ತೆ ತೋಜುಂಡು. ಪೋಯ್ ಅಂಚಿಗೆ. ನೋಡಿ ಸ್ವಾಮಿ, ಈ ಸುದೆ ನೋಡಿ.
ತುಲೆ ಸುದೆ ಎತ್ತುಂಡೆ.
ಮೀನು ಉಂಡ ಇಟ್ಟು?
ಬುಗ ಮನ ಮನ.
ಮೂಲು ಸೂಪುರ ಬತ್ತದೇರ್ ಅಲ್ಲು ಪೂರ ದಿಕ್ಕೆಲ್ ಪೂರ ಅಂತಿತ್ತೇರ್. ಹಾಂ, ಅವೇ ಡೇಂಜರ್. ಮೀನು ತೋಜ್ಜಿ, ಮೀನು ಅಂಚಿಗಿಪ್ಪು.
ರಾಶನ್ನ ಮೆಲ್ಲ ಪೋರೆರ ಮೆಲ್ಲ ಪೋಲಿ, ಜಾಗೃತಿ ಇಡೆ ಪೋಲಿ.
ಕಲ್ಲು ಅಂತ ಬೆಚ್ಚ ಬೆಚ್ಚ ಉಂಡು ಮುಟ್ಟಿಯರ.
ಏತು ಸೋಕದ ಬಲೆ ಬಿಡ್ತಲ್ಲಿ ಮಂಗ.
ಅತೆ ಅತಲ್ಲ.
ಮೀನಿಕುಡು ತೆಪ್ಪ ಕಣಕ್ಕೆ ಮಡ್ಡು ನೀರ್ಲ.
20 ಮೀನು.
ಮುಗುಡಿಕೊಂಡು.
ಆತಗೆ.
ಬಲೆ ಉಂಡಾ ಯಾತ ಇಲ್ಲ ಉಂಡಿರ್ನ ಇಜ್ಜ ಬಲೆ ಇಜ್ಜ ಪತಾರ್ಕ ಬನ. ಏ ರಾಜಣ್ಣ, ಬಲೆ ಪತಾರ್ಕೆ ಉಂಡಿಗೆ.
ನಿಗಿಲ್ ಬೋದು ಬಲ್ಲೆ ಆತಾನೆ ಎಂಕಲ ಮೂಲು ಉಂಟು.
ಅತ್ತೆ ಆನ್ ಬೋರ್ಡ್ ಯಾನೆ ಪೋಪೆ ಹೊಡು ಗಾ ಇರ್ ಬರ್ಪುಣೆ ಇಟ್ಟಿ ಬರ್ಪುಣೆ. ಗಾಯ್ಸ್, ನಮ್ಮ ಇತ್ತೆ ರಿಟರ್ನ್ ಬತ್ತಾ. ಇತ್ತೆ ಬಲೆ ಕೊಂಡೆ ಅರಂಡು ಬಲೆ ಎಲ್ಲ ಟ್ಯೂಬುಲ ಮೀನು ಬತ್ತಿರುಂಡಿಗೆ. ಅಂಚ ಮೀನು ತಿಕ್ಕಂಡ ತಿಕ್ಕೇನು ಪೂರ ನಿಕ್ಲೆಗ್ ತೂಪ. ಅಂಚಿತ್ತೆ ಯಾನಿತ್ತೆ ಇತ್ತೆ ನಡತ ಬತ್ತನೆ. ಇತ್ತೆ ಬನ್ನ ಗಾಡಿ ಬರೋಡತಿ ಅರ್ನ ರಾಜಣ್ಣನ ಗಾಡಿಗೆ ತೊಂಡೆ ಕೀದು ತೊಂಡೆ. ಅಂಚ ಅಂಚ ಆಕ್ಟಿವ್ ಬರ್ಪೈತೆ. ಅಂಚಿತ್ತೆ ಟ್ಯೂಬ್ ಕೊಂಡಾರ ಪೋಂದಿಲ್ಲ, ಟ್ಯೂಬುಲ ಬಲೆಲ. ಅಂಚಿತ್ತೆ ಪೋಂದಿಲ್ಲ ರಿಟರ್ನ್ ಯಾನ್ಲ ಯಶನ್ ಬಲೆಲ ಪೋಂದಿಲ್ಲ. ಅಂಚ ಅಲ್ಲಿ ಪೋದಾರ್ಕಿತ್ತೆ ಟ್ಯೂಬ್ ಕೊನತ್ತದು ಬಲೆ ಪಾಡ್ ನೀನು ತೂಪವೇ ಬಲೆ. ತುಲೆ ಗಾಯ್ಸ್, ಬಲೆ ಒಂದು ಟ್ಯೂಬು ಬೊಕ್ಕ ಬಲೆ ಬಲೆ ಪೂರ ಉಂಡು. ಬಲೆ ನೀರು ಪೂರ. ಆಯ್ ಮೂಲು ಜೆಪ್ಪಿರತ್ನೆ ಏರ್ ಮೀನ್ ಹತ್ತಿರತ್ನೇನ.
ಅಲ್ಲಿ ತೂಲೆ ಏತ್ ಪರ್ದು ದೀರ್ದೇರಂತೆ.
ಹಾಯ್ ಹಾಯ್ ಓಯ್.
ತೂಲೆ ಗಾಯ್ಸ್, ಇಲ್ಲ ಗೊತ್ತಾರ ಬಲ್ಲಿ.
ಸರಿ, ಬಲೆ ಬಲೆ ಬೊಕ್ಕ ಬಲೆ ತೂ ಬಲೆ. ಇಚ್ಚಿನೇ ಕಲ್ಕುನು. ಸ್ಪಾಟ್ ಇಂಚಿನ ಸ್ಪಾಟ್ಗೆ ಕುಣೆ.
ಹಾಯ್ ಗೈಸ್, ಉದಯ ಸುದೆ ಕೆತ್ತಿಯ ಕಷ್ಟ ಉಂಟು ಗೈಸ್.
ಓ ಮೂಲ ಆಡ್ನೇನು ಮೂಲ. ಹಾಂ, ಹಾಯ್ ಗಾಯ್ಸಾ.
ಈ ಮೀನುಲ ಯಾವ ಮಾರ್ರೆ, ಈ ಪುಡೇರ್ನ ಬಂಗಲ ಯಾವ.
ಅಂದು ಮಾರ್ರೆ.
ನನಗೆ ನುಗ್ದಾಡ್ತೇನೆ.
ಪಾಡ್ಯರ್ನ ತೂಲ ಮಾರ್ರೆ.
ಆಡ್ಬೇಕು ತುಲಾ.
ಅಡಿಗೆ ಟ್ಯೂಬ್.
ದಿಂಜಲ ಇಂಕ್ ದಿಂಜಲ.
ಕಪ್ಪೆದ ಗಿನ್ನೆಲ್ ತೂಲ ಗೈಸ್.
ಗೋಣಿದೈತಿಗವು ದಾದಾ ಈ ಸೋ.
ಅವ ಬಚ್ಚಿದ ಚೂರಣ್ಣ ದಿಂಜಿಡ ಗಾಳಿ ತೂಲೆಯವರ.
ಸೊಕ್ಕ ಮುಳ್ಳು ದುಂಬು ಮಾರ ಸಾವು.
ಹತ್ಯಾರ ಅಂದಿ ಅಲ್ಲಿ ಕಪ್ಪು ಒಳಗೆ.
ಬೋಲು.
ಒಲ್ಲಿ.
ಅಲ್ಲು ತೋರ್ಸಿಂದ ಮೂಡುದುಲೆ.
ಒಲ್ಲಿ.
ಕಲ್ಲತ್ತೆ.
ಆ ಕಲ್ಲು. ಮೀನು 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 ಮೀನು.
ಬೇಡ.
ದಾದನ್ನ.
ಪತ್ಯಾರ.
ಗಾಲಿಂಜವು ನೀನು ಓ ಗಾಲಿಂಜ.
ಗಾಲಿಂಜಯ್ಯ ಓಯ್ಕ್ ಓ.
ಗಾಯ್ಸ್, ಮೀನಿಗೆ ಬಲೆ ಪಾರದು ಬತ್ತ. ಏ ನನ್ನ ಚೂರು ಬುಕ್ಕ ಐನಂಟೆಗೆ ಬರೀರುಂಡು. ಐನಂಟೆಗೆ ಬುಕ್ಕ ಅಂಡ ಒಂಜೆ ಬರೋಡು ಜನ ಆಪುಜಿ. ಅಂಚ ಅಂಚಿತ್ತೆ ಪೋದು ಬತ್ತಿತ್ತೆ ಬಲೆ ಬುಕ್ಕ ಮೀನು ತಿಕ್ಕು ಇತ್ತೆ. ಬಲೆ ಬಾರದು ಬರ್ತದೆ ರಡ್ಡಿ ಕಡೆ ತುಕ್ಕ ಬುಕ್ಕ ತಿಕ್ಕೊಂಡ ತುಕ್ಕ ತಿಕ್ಕಂಡ ಲಾಗ್ಡ್ ಪಾಡುವೆ. ಗಾಯ್ಸ್, ನಮ್ಮ ಪಿದಡಿಯ ಮೀನು ತಿಕ್ಕು ಉಂಡ ತೂದರ್ಕ ಒಂಜನ್ನಿ ಜಾಯ್ನ್ ಆಯಿರಲ್ಲ ಶೈನಿ ಅಕ್ಕ ನನ್ನಿ. ಬತ್ತೇರ ಬತ್ತೇರ ಬತ್ತೇರ, ಬಲೆ ಬಲೆ. ಗಾಯ್ಸ್, ನಮ್ಮ ಫೋನ್ ಇರುತ್ತೆ ಮೀನು ತಿಕ್ಕಡ ಚಾನ್ಸ್ ಬಲೆಟ್ಟು ಬಾರದೈತೆ ಮೀನು ತಿಕ್ಕು ಕಡೆ ಕಾಣ್ ಮಧ್ಯಾಹ್ನ ಪಾಡ್ ನಾವು ಓಲ್ಡಿ ಹೊಸ ಹೊಸ ಅಧ್ಯಾಯ. ಹಾಂ, ಹೋಗುವ ಪೊಯ್. ಶೈನಕ್ಕನ ಅನ್ನೆ ಪೊಯ್. ರೈಟ್, ಮೀನು ತಿಕ್ಕೊಡಿತ್ತೆ ಪೋರ್ಲು ಮೀನಿ ಕೊಡು. ಬನ್ನಿ ಶೈನಕ್ಕನ ಅನ್ನೆ ಬುಕ್ಕ
ಮದಿಮೆ ಮದಿಮೆ.
ಮದಿಮೈ ರಾಜೇಶ್ ಬಾಯ್. ಬಲೆ ಗಾಯ್ಸ್, ಇತ್ತೆ ನಮಕ್ ದಾದೊಂದು ತುಕ್ಕ ನಮ್ಮ ಮೀನು ತಿಕ್ಕದಿಲ್ಲ ಬಲೆಟ್ ತೀರ್ತಿನ ಚಾನ್ಸ್. ಬಲೆಟ್ ಇತ್ತಿನ ಮೀನು ನಿತ್ತೆ ಮಿತ್ತು ಕೊಂಡರ್ಪುನ ಸಮಯ. ಐಕ್ ನಮ್ಮ ಸೈನಿಕನ ಅಮ್ಮೆರುಲ್ಲೇರು ಡ್ಯಾಡಿ ಆರ್ ಇತ್ತೆ ಸ್ವಿಮ್ಮಿಂಗ್ ಮಂತದ ಮೀನು ಬತ್ತಾರ ಪೇರು. ಬಲೆ ರಡ್ಡೆ ಕಡೆ ಬಲೆ ಬಾರ್ದಿರು. ಅಡ್ಡಡಿಗೆ ಆರ್ನ ಅನ್ನೆಲೊಲ್ಲೇರು. ಆ ರೀತಿ ಒಂಜಿ ಎಕ್ಸ್ಟ್ರಾ ಕಂಟೆಸ್ಟ್. ಬರ್ಸ ಬರದುಂಡು, ಪನಿ ಪನಿ ಬೂರದುಂಡು.
ತುಲೆ ಗೈಸ್, ಕಡಲ್ದ ಗೊತ್ತಾಗ್ದು ಬರ್ಸ ಆಡ್ತು.
ಕಡಲ್ ಇಂದು ಕಡಲಂಬೆ. ಗಾಯ್ಸ್, ಸ್ವಿಮ್ಮಿಂಗ್ ಜನ ready. Mister Bruce Lee, Bruce Lee, all the best. Guys, ಮೀನು ತಿಕ್ಕಿಜಿತ್ತೆ ಬಂದ ದಾರಿಗೆ ಸುಂಕ್ತವಿಲ್ಲ ಆತಂಡು. ಅಂಚಿತ್ತೆ ಎಂಕ್ಲ ಪಿದಡಿಯ ಆಯ್ತು. ನಾನೇ ಒಪ್ಪ ಸೈನ್ ರೀತಿಯರು ಬಲೇನೆ ಎಲ್ಲ ಕಾಂಡೆ ತೂವೆರಿಗೆ ಬರ್ತದೆ. ಪಂಡ ಏಪಲ ಮೀನು ತಿಕ್ಕೊಂಡಿಗೆ ಪಂಡೇರು. ಪಂಡ ಇತ್ತೆ ಅವು ಕಡೆ ಮಧ್ಯಾಹ್ನ ಬಾರ್ದಿನ ಬಯ್ಯನಗ ದಾಲೆ ಜಿತ್ತೆ ಎಲ್ಲ ಕಾಂಡೆ ತಿಕ್ಕೊಂಡ ತುಕ ಹತ್ನೆಟ ವೈಟ್ ಮನ್ಪುಗ ತಿಕ್ಕಂಡ ಲಾಗ್ಡ್ ಪಾಡುವೆ. ಅದನ್ನು ಮೀನು ದಾದ ತಿಕ್ಕಂಡ.
ಮೀನು.
ಮೀನು ದಾದಂಡು?
ಮೀನು ಬೊಲ್ಪು ಬರ್ಪುಂಡು.
ಮೀನು ತಿಕ್ಕಂಡ?
ಇಜ್ಜಿ.
ಇಜ್ಜಿ. ನಮ್ಮ ಸ್ವಿಮ್ಮಿಂಗ್ ಮಂತದ ಮೀನು ನಾಡಿರುವ ಏನಾರು ಬರೋದಿಲ್ಲೇರು. ಅದ್ಭುತ ಈಜುಗಾರ ಬರೋದಿಲ್ಲೇರು. ಆರಡೊಂಜಿ ರಡ್ಡು ಪಾತೆರ್ ಗಕ್ಕೇನುಗ ಮೀನು ಎಂಚ ತಿಕ್ಕಂಡ ಅಂದು ದಾದ ಅಂದು. ಮೀನು ಎಂಚ ತಿಕ್ಕಂಡ?
ಇದು ಕೊಡು.
ಏ?
ಇದು ಕೊಡು ದಿಕ್ಕುದು.
ನಾಲೆಜ್ ಮೀನತೆ. ಪುಯ್ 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 ಪಿದಾರ್ಗ ನಮ್ಮ. ಓಕೆ ಗಾಯ್ಸ್, ಈ ಲಾಗ್ ನಾನು ಏನು ಬಂತದಲ್ಲ ಏರ್ಪಡೆನ ಚಾನಲ್ನ ಸಬ್ಸ್ಕ್ರೈಬ್ ಅಂತಿದ್ದೀರಿ, ಸಬ್ಸ್ಕ್ರೈಬ್ ಮನ್ಪ್ಲೆ, ಲೈಕ್ ಶೇರ್ ಮನ್ಪ್ಲೆ, ಸಪೋರ್ಟ್ ಮನ್ಪ್ಲೆ. ನೆಕ್ಸ್ಟ್ ಲಾಗ್ ತಿಕ್ ಬ್ಯಾಟ್. Take care, bye.